ಗಳನ್ನು ಹೋಲಿಸಲಾಗಿಲ್ಲ, ಎಲ್ಲರೂ ಇಲ್ಲಿ ಮನುಷ್ಯರಾಗಿದ್ದಾರೆ. ಆ ತರದೊಂದು ಸಿನಿಮಾ. ಈ ಸಿನಿಮಾದಲ್ಲಿ ಏನಿದೆ ಅಂದ್ರೆ ಇಪ್ಪತ್ತೇಳು ಗ್ರಾಮ್ ಇದೆ. ಪ್ರತಿ ಮನುಷ್ಯನ ಉಸಿರಿನ ಭಾರ ಇಪ್ಪತ್ತೇಳು ಗ್ರಾಮ್. ಈ ಸಿನಿಮಾದಲ್ಲಿ ಒಂದು ಉಸಿರಾಟ ಇದೆ. ಸಿನಿಮಾ ನೋಡಿದ್ಮೇಲೆ ನೋಡ್ತಾ ನೋಡ್ತಾನೆ ಪಕ್ಕದಲ್ಲಿ ಕೂತಿರುವವನ ಉಸಿರಾಟ ನಿಮಗೆ ತಾಗಿದರೆ, ಆ ಪ್ರೇಮದ ಹುಡಿ ನಿಮಗೆ ತಾಗಿದರೆ ನಾವು ಗೆದ್ದಿದ್ದೀವಿ ಅಂತ ಅರ್ಥ. ಆ ಉಸಿರಾಟ ನಿಮ್ಮಲ್ಲೂ ಇದೆ, ಆ ಇಪ್ಪತ್ತೇಳು ಗ್ರಾಮ್ ನಮ್ಮಿಂದ ನಿಮಗೆ ಬಂದಿದೆ ಅಂತ ಅರ್ಥ. ಈ ಸಿನಿಮಾದಲ್ಲಿ ಒಂದು ರೇಷ್ಮೆ ಹುಳು ಇದೆ ನಾಗಣ್ಣ, ನೀನೇ ಅದ್ರ ತಟ್ಟೆ ಹಾಕಿರೋನು, ಅದ್ರ ನೂಲ್ ತೆಗೆದಿರೋ ನೀನೇ. ಒಂದು ರೇಷ್ಮೆ ಹುಳು ತನ್ನ ನೂಲನ್ನು ತೆಗೆದು ಹೇಗೆ ತನ್ನನ್ನು ತಾನು ಅಂತ್ಯ ಮಾಡಿಕೊಂಡು ಮುಂದಕ್ಕೆ ಹೊರಟೋಗುತ್ತೋ ಆ ತರದ ಚಂದನೆಯ ಒಂದು ಸಿನಿಮಾ ಇದೆ. ಈ ಸಿನಿಮಾದಲ್ಲಿರೋದು ಇಷ್ಟೇ. ಎಲ್ಲಕ್ಕಿಂತ ಮುಖ್ಯವಾಗಿ ಸಿನಿಮಾದ ಸಿದ್ಧ ಸೂತ್ರಗಳನ್ನ ಮುರಿದು, ಇವತ್ತಿನ ಟ್ರೆಂಡ್ಗಳನ್ನ ಮುರಿದು ಹೊಸ ತರದ್ದು ಮಾಡೋದಕ್ಕೆ ಏನು ನಿಮ್ಮ ಬಯಕೆ ಇದೆ, ಒಂದು ಆ, ತಂಡ ಇದೆ. ಈ ಸಿನಿಮಾದಲ್ಲಿ ಎರಡು ಡಿಂಪಲ್ ಇದೆ.
Oh,
ಒಂದು ಸ್ವಿಟ್ಜರ್ಲ್ಯಾಂಡ್ ನ ರಾಣಿ. ನೆಕ್ಸ್ಟ್ ಸೆಷನ್ ಅಲ್ಲಿ ಕತೆ ಹೇಳ್ಬಿಡ್ತೀನಿ ನಾನು ಈ ಸಿನಿಮಾದ್ದು, ಯಾಕೆಂದ್ರೆ ಎಲ್ಲರೂ ಕತೆನೇ ಹೇಳಲ್ಲ. ನಾನು ಈ ಸಲ ಕತೆ ಹೇಳ್ಬಿಟ್ಟು ರಿಲೀಸ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ ವಿತ್ your permission. Switzerland ನ ರಾಣಿ ಸಿಲ್ವಿಕಾ ಕ್ವೀನ್ ಅಂತಿದ್ಲು, ಆಕೆಗೂ ಕೂಡ ಡಿಂಪಲ್ ಇತ್ತು. ಆಕೆ ಪಾತ್ರ ಮಾಡಿರೋ rachitha ramಗೂ ಡಿಂಪಲ್ ಇದೆ. ಎರಡು ಡಿಂಪಲ್ಗಳು ಸೇರಿ ಈ ಸಿನಿಮಾ ಗೆಲ್ಸುತ್ತೆ ಕಿಟ್ಟಪ್ಪನ ಜೊತೆ ನಾನು ನಂಬಿದ್ದೀನಿ ಅಷ್ಟೇ.
so sweet. Clap ಬೇಕೇ ಬೇಕು.
Yes yes
Yes, love you all. And love you Anna for a wonderful one. So, I would like to welcome my uh, deepest and closest and wonderful friend K P Srikanth sir on the stage.
You I ಬರ್ತಾ ಇದ್ದಾರೆ ನೋಡಿ.
ಎಸ್ ಇತ್ತೀಚೆಗೆ
ಕಳೆದ ವರ್ಷದಲ್ಲಿ ಒಂದು ಸೂಪರ್ ಹಿಟ್ ಪಿಕ್ಚರ್ ಕೊಟ್ಟಿದ್ರು you I and Max, ನಮ್ದೇ ಸಿನಿಮಾ. ಹೊಸ ವರ್ಷಕ್ಕೆ ಹೊಸ ಸಿನಿಮಾ sanju weds Geetha, ಇದು ಸೂಪರ್ ಹಿಟ್.
ಅದರ ನಿರ್ಮಾಪಕರು.
ಎಲ್ಲ ಕನ್ನಡ ಕಲಾಭಿಮಾನಿಗಳಿಗೆ ನಮಸ್ಕಾರ. ಫಸ್ಟು ಛಲವಾದಿ ಕುಮಾರ್ ಅವರಿಗೆ ನನ್ನ ಶುಭಾಶಯಗಳು. ಈ ಚಿತ್ರದ ಮುಖಾಂತರ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದೀರಾ, ನಿಮ್ಗೆ ಒಳ್ಳೇದಾಗಲಿ. ಇನ್ನೂ ಇಂಥ ನೂರಾರು ಚಿತ್ರ ಮಾಡೋ ಶಕ್ತಿ ಭಗವಂತ ಕೊಡಲಿ ಅಂತ ಹಾರೈಸ್ತೀನಿ. ಎರಡನೇದು, ನನ್ನ ಪ್ರೀತಿಯ ಗೆಳೆಯ ನಾಗ ನಾಗಪ್ಪ, ನಂದು ಅವ್ರದ್ದು ಇಪ್ಪತ್ತೈದು ವರ್ಷದ ಸ್ನೇಹ. ಯುವರಾಜ ಇಂದ ಇಲ್ಲಿವರೆಗೂ ಅವ್ರು ಎಲ್ಲ ಪಿಕ್ಚರಲ್ಲೂ ನಮ್ದು ಆಕ್ಟ್ ಮಾಡಿದ್ದಾರೆ. ಅವ್ರದ್ದು ಮುಂಚೆ ರೆಮ್ಯುನರೇಷನ್ ಕೇಳ್ತಾ ಇದ್ದೆ, ನಿಮ್ದು ಎಷ್ಟ್ರಿ ನಾಗಣ್ಣ ಪರ್ ಡೇ ಅಂತ.
Only conveyance.
ಅವಾಗ ಸರ್ ನನಗೆ ರೆಮ್ಯುನರೇಷನ್ ಬೇಡ, ಕನ್ವೀನಿಯನ್ಸ್ ಕೊಟ್ಬಿಡಿ ಸಾಕು ಡೈಲಿ ಅಂತ. ಯಾಕಂದ್ರೆ ಅವ್ರು ಅಷ್ಟು ತೃಪ್ತರಾಗಿದ್ರು ಅವಾಗ. ಸೊ ಆ ಒಂದು ಶ್ರದ್ಧೆ, ಆ ಒಂದು ಇದೆ ಅವ್ರಿಗೆ ಇಪ್ಪತ್ತೈದು ವರ್ಷ ಎಳ್ಕೊಂಡ್ಬಂದಿದೆ. ಚಿತ್ರರಂಗದಲ್ಲಿ ಪ್ರಥಮ ನಿರ್ದೇಶಕರು ಅಂತ ಯಾರಿದಾರೋ ಆ ಸಾಲಿನಲ್ಲಿ ನಾಗಪ್ಪ ಇದ್ದಾರೆ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಪಡ್ತೀನಿ.
Thank you, thank you, sir.
ಸದಭಿರುಚಿಯ ಚಿತ್ರ ಮಾಡ್ತಾರೆ. ನನಗೆ ಅವ್ರಿಗೆ ಆಗ್ ಬರಲ್ಲ, ಯಾಕಂದ್ರೆ ನಾನು ಮಾಸು, ಅವ್ರ ಕ್ಲಾಸು. ಎಷ್ಟೋ ಚಿತ್ರ ಮಾಡೋಣ ಅನ್ಕೊಂತೀವಿ, ನನಗೆ ವೈಲೆನ್ಸ್ ಬೇಕು, ಅವ್ರಿಗೆ ಬೇಡ. ಅದರಿಂದ ಅರ್ಧದಲ್ಲೇ ನಿಂತೋಗಿದೆ. ಮೂರನೇದು ನಮ್ಮ ಕಿಟ್ಟಪ್ಪನ ಬಗ್ಗೆ ಹೇಳಲೇಬೇಕು. ಕನ್ನಡ ಚಿತ್ರರಂಗ ಕಂಡ ಅದ್ಭುತ ಪ್ರತಿಭಾವಂತ ನಟರ ಪೈಕಿ ಕಿಟ್ಟಪ್ಪನ ಒಬ್ರು. ಯಾಕಂದ್ರೆ ಯಾವುದೇ ಪಾತ್ರ ಕೊಟ್ಟರು ಜೀವ ತುಂಬ್ತಾರೆ. ಸೊ ನಾಗಪ್ಪ ಏನ್ ಅನ್ಕೊಂಡಿದಾರೋ ಅದಕ್ಕೆ ಅವರು ಕಿಟ್ಟಪ್ಪ ಅವ್ರ ಜೀವ ಕೊಟ್ಟಿರೋದಕ್ಕೆ ನಿಮ್ಮ ಚಿತ್ರಗಳು ಸಕ್ಸಸ್ ಆಗಿರೋದು. ಆಮೇಲೆ rachitha ram ಅವ್ರ ಬಗ್ಗೆ ಹೇಳಂಗೆ ಇಲ್ಲ. ಈಗ Rakshitha ramya ನಂತರ ಕನ್ನಡ ಚಿತ್ರರಂಗದ ಹೀರೋಯಿನ್ಸ್ ಅಲ್ಲಿ ಪ್ರಥಮ ಸ್ಥಾನದಲ್ಲಿ ನಿಂತವರು rachitha ram ಅಂತ ಹೇಳೋದ್ರಲ್ಲಿ ಟ್ರಿಪಲ್ ಆರ್ಗಳು Rakshitha, Ramya, Rachitha Ram, triple R. So ಎಲ್ಲ sanju weds Geetha ಚಿತ್ರದ ಟೀಮ್ಗೆ ಶುಭಾಶಯಗಳನ್ನ ಹೇಳ್ತಾ, ಈ ಚಿತ್ರ ಸಂಕ್ರಾಂತಿಯಲ್ಲಿ sanju weds Geetha ಕ್ರಾಂತಿ ಆಗ್ಲಿ ಅಂತ ಹೇಳಿ ಹಾರೈಸ್ತೀನಿ. ಯಾವುದೇ ಬೇರೆ ಪರಭಾಷೆ ಚಿತ್ರಗಳಿಗೂ ಕ್ವಾಲಿಟಿ ಕಮ್ಮಿ ಇಲ್ಲ, ನೀವೇ ಎಲ್ಲ ನೋಡಿದ್ದೀರಾ. ದಯವಿಟ್ಟು ಕನ್ನಡಿಗರು ದೊಡ್ಡ ಮನ್ಸು ಮಾಡಿ ಈ ಚಿತ್ರ ಗೆಲ್ಲಿಸಿ. ನಾಗಪ್ಪ ಇನ್ನೂ ಅನೇಕ ಇಂಥ ಚಿತ್ರಗಳು ಮಾಡಿ ಕನ್ನಡ ಚಿತ್ರರಂಗನ ಮುಂದಕ್ಕೆ ತಗೊಂಡು ಹೋಗ್ತಾರೆ ಅಂತ ನಂಬಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು.
Thank you, thank you so much. Thank you. So Switzerland, December, Chris.